Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಐತಿಹಾಸಿಕ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ. ದೇಶದ ಹಲವು ಕಡೆ ಸ್ಫೋಟಕ್ಕೆ ದೊಡ್ಡ ಸಂಚು ರೂಪಿಸಲಾಗಿತ್ತು ಅನ್ನುವಂಥ ವಿಚಾರ. ದೊಡ್ಡ ಸಂಚನ್ನ ರೂಪಿಸಿದ್ದ ಶಂಕಿತ ಉಗ್ರರ ಗ್ಯಾಂಗ್ ಫರಿದಾಬಾದ್ನಲ್ಲಿ ಸ್ಫೋಟಕ ವಶಕ್ಕೆ ಪಡೆದಿದ್ರಿಂದ ತಪ್ಪಿದ ದುರಂತ. ಎನ್ಐಎ ಅಧಿಕಾರಿಗಳ ತನಿಖೆಯಲ್ಲಿ ಇದೊಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಸ್ಫೋಟಕಗಳಿಂದ ಬ್ಲಾಸ್ಟ್ಗೆ ಸಂಚು ರೂಪಿಸಿದ್ದಂತ ಶಂಕಿತ ಉಗ್ರರು ಮೊದಲೇ 2900 ಕೆಜಿ ಸ್ಫೋಟಕ ವಶಕ್ಕೆ ಪಡೆದಿದ್ರು ಪೊಲೀಸರು. ತಕ್ಷಣ ಅಲರ್ಟ್ ಆದಂತ ಗುಪ್ತಚರ ಇಲಾಖೆ ಕಾರ್ಯಾಚರಣೆಯನ್ನ ಮಾಡುತ್ತೆ. ಕಾರ್ಯಾಚರಣೆ ಮಾಡಿ ವಶಕ್ಕೆ ಪಡೆಯುವುದರ ಮೂಲಕ ತಪ್ಪಿದ ಭಾರಿ ದುರಂತ. ದಾಳಿ ಮತ್ತಷ್ಟು ಭೀಕರವಾಗಿ ಇರ್ತಾ ಇತ್ತು ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ನೋಡಿ, ಗುಪ್ತಚರ ಇಲಾಖೆಗೆ ಮಾಹಿತಿ ಸಿಗತ್ತೆ, ಯಾವುದೋ ಒಂದು ಕೃತ್ಯ ನಡೆಯೋದಕ್ಕೆ ಸಂಚು ರೂಪಿಸಲಾಗಿದೆ ಅನ್ನೋದು. ಆ ಹಿನ್ನೆಲೆಯಲ್ಲಿ ರೇಡ್ ಮಾಡ್ತಾರೆ. ಈ ಸಂದರ್ಭದಲ್ಲಿ 2900 ಕೆಜಿ ತೂಕದ ಸ್ಫೋಟಕವನ್ನ ವಶಕ್ಕೆ ಪಡ್ಕೊಳ್ತಾರೆ. ಆ ಗ್ಯಾಂಗ್ ಅನ್ನು ವಶಕ್ಕೆ ಪಡ್ಕೊಳ್ತಾರೆ. ಅಕಸ್ಮಾತ್ ಆ 2900 ಕೆಜಿ ಸ್ಫೋಟಕವನ್ನ ಮತ್ತು ಆ ಗ್ಯಾಂಗ್ ಅನ್ನ ವಶಕ್ಕೆ ಪಡ್ಕೊಂಡಿಲ್ಲ ಅಂದಿದ್ರೆ ಆ ಸ್ಫೋಟಕಗಳನ್ನ ಬಳಕೆ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಸ್ಫೋಟವನ್ನ ಮಾಡಬೇಕು ಅಂತ ಈ ಗ್ಯಾಂಗ್ ಪ್ಲಾನ್ ಮಾಡ್ಕೊಂಡಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ದೆಹಲಿ ಮಾತ್ರ ಅಲ್ಲ, ದೇಶದ ಪ್ರಮುಖ ನಗರಗಳಲ್ಲಿ ಬ್ಲಾಸ್ಟ್ ಮಾಡಬೇಕು ಅನ್ನೋದು ಇವರ ಪ್ಲಾನ್ ಆಗಿತ್ತಂತೆ. ಸೊ ಈ ವಿಚಾರ ತನಿಖಾ ಸಂದರ್ಭದಲ್ಲಿ ಗೊತ್ತಾಗಿದೆ. ಆ ಸ್ಫೋಟಕಗಳನ್ನ ವಶಕ್ಕೆ ಪಡ್ಕೊಂಡು ನಡೆಯಬಹುದಿದ್ದ ದೊಡ್ಡದಾದಂಥ ದುರಂತವನ್ನ ತಪ್ಪಿಸುವಲ್ಲಿ ನಮ್ಮ ಇಲಾಖೆ ಎಚ್ಚರಿಕೆಯಿಂದ ಕೆಲಸವನ್ನ ಮಾಡಿದೆ. ಅಕಸ್ಮಾತ್ ಆ ಸ್ಫೋಟಕಗಳನ್ನ ವಶಕ್ಕೆ ಪಡ್ಕೊಂಡಿಲ್ಲ ಅಂದಿದ್ರೆ ದೊಡ್ಡ ದುರಂತ ಸಂಭವಿಸ್ತಾ ಇತ್ತು. ಯಾವಾಗ ಆ ಸ್ಫೋಟಕಗಳನ್ನ, ಆ ಗ್ಯಾಂಗ್ಗಳನ್ನ ವಶಕ್ಕೆ ಪಡ್ಕೊಂಡ್ರೋ ಆಗ ಅದೇ ಗ್ಯಾಂಗ್ನಲ್ಲಿ ಇದ್ದಂತ ಉಮರ್, ಈ i20 ಕಾರನ್ನು ಓಡಿಸ್ತಾ ಇದ್ನಲ್ಲ ಡಾಕ್ಟರ್ ಉಮರ್, ಆತ ಗಲಿಬಿಲಿಗೊಂಡಿದ್ದ. ತನ್ನ ಹತ್ರ ಇದ್ದಂಥ ಸ್ಫೋಟಕ ವಸ್ತುಗಳನ್ನ ಕಾರ್ನಲ್ಲಿ ತುಂಬಿಕೊಂಡು ಸುತ್ತಾಡೋದಕ್ಕೆ ಶುರು ಮಾಡಿದ್ದ. ಯಾಕಂದ್ರೆ ಅವನಿಗೆ ಭಯ ಆಗ್ಬಿಡ್ತು, ನಾವೇನೋ ಸಂಚು ರೂಪಿಸಿದ್ವಿ, ಅದು ಇನ್ನೇನೋ ಆಯ್ತಲ್ಲ ಅಂತ. ಹಾಗಾಗಿ ತನ್ನ ಹತ್ರ ಉಳಿದ ಅಳಿದ ಕೆಲವು ವಸ್ತುಗಳನ್ನ ಇಟ್ಕೊಂಡು ಕಾರ್ನಲ್ಲಿ ಸುತ್ತೋಕ್ ಶುರು ಮಾಡ್ತಾನೆ. ಆದ್ರೆ ಈ ಗ್ಯಾಂಗನ್ನ ಹಾಗೆ ಬಿಟ್ಟಿದ್ರೆ, ಈ ಗ್ಯಾಂಗ್ನ ವಿಚಾರ ಗಮನಕ್ಕೆ ಬರ್ದೇ ಇದ್ದಿದ್ರೆ, ಈ ಗ್ಯಾಂಗನ್ನ ವಶಕ್ಕೆ ಪಡ್ಕೊಳ್ದೇ ಇದ್ದಿದ್ರೆ ದೊಡ್ಡದಾದಂಥ ದುರಂತ ಸಂಭವಿಸ್ತಾ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಅದನ್ನ ತಪ್ಪಿಸುವಲ್ಲಿ ನಮ್ಮ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ದೊಡ್ಡ ಅನಾಹುತ ಸಂಭವಿಸ್ತಾ ಇತ್ತು. ಯಾಕಂದ್ರೆ ಈ ಕಾರ್ನ ಬ್ಲಾಸ್ಟ್ ಆಯ್ತಲ್ಲ, ಇದರಲ್ಲಿ ಸಿಕ್ಕಿದ್ದು ಸ್ವಲ್ಪ ಸ್ಫೋಟಕ, ಇದ್ದಿದ್ದು ಸ್ವಲ್ಪ ಸ್ಫೋಟಕ ವಸ್ತುಗಳು. ಬಾಂಬ್ ತಯಾರಿಕಾ ಹಂತದಲ್ಲಿತ್ತು, ತಯಾರಿ ಆಗಿರ್ಲಿಲ್ಲ. ಈ ಸ್ಫೋಟದ ತೀವ್ರತೆಗೆ 12 ಮಂದಿ ಸಾವನ್ನಪ್ಪಿದ್ದಾರೆ, ಅನೇಕರಿಗೆ ಗಾಯಗಳಾಗಿದೆ. ಇನ್ನೇನಾದ್ರೂ 2900 ಕೆಜಿ ತೂಕದ್ದೇನಾದ್ರೂ ಸ್ಫೋಟಕವನ್ನ ಇಟ್ಕೊಂಡು ಇವ್ರು ಪ್ಲಾನ್ ಮಾಡ್ದಂಗೆ ಏನಾದ್ರು ಆಗಿತ್ತು ಅಂತಂದ್ರೆ ಅತಿ ದೊಡ್ಡ ದುರಂತ ಸಂಭವಿಸ್ತಾ ಇತ್ತು.
ತನಿಖಾ ಸಂದರ್ಭದಲ್ಲಿ ಒಂದೊಂದೇ ಮಾಹಿತಿಗಳು ಹೊರಗೆ ಬರ್ತಾ ಇದೆ. ಇವ್ರುಗಳ ಲಿಂಕ್ ಏನು, ಇವ್ರುಗಳು ಹೇಗೆ ಕಾಂಟ್ಯಾಕ್ಟ್ ಆಗ್ತಾ ಇದ್ರು, ಯಾರ್ಯಾರ ಸಂಪರ್ಕದಲ್ಲಿದ್ರು, ಇವ್ರ ಉದ್ದೇಶ ಏನಾಗಿತ್ತು, ಇವ್ರ ಪ್ಲಾನ್ ಏನಾಗಿತ್ತು, ಇದೆಲ್ಲವೂ ಕೂಡ ತನಿಖಾ ಸಂದರ್ಭದಲ್ಲಿ ಗೊತ್ತಾಗಿರೋದು. ವಿಚಾರಣೆ ವೇಳೆ ಸ್ಫೋಟಕ ವಿಷಯವನ್ನ ಬಾಯ್ಬಿಟ್ಟ ಶಾಹೀನ್, ಜೈಷ್ ಎ ಮೊಹಮ್ಮದ್ನ ಕಮಾಂಡರ್ ಶಾಹೀನ್ ಕಳೆದ 2 ವರ್ಷಗಳಿಂದ ಸ್ಫೋಟಕ ಸಂಗ್ರಹಿಸ್ತಾ ಇದ್ದಂತ ಮಾಹಿತಿ. ಸಹ ವೈದ್ಯರ ಜೊತೆಗೂಡಿ ಭಯೋತ್ಪಾದಕ ದಾಳಿಗೆ ಸ್ಕೆಚ್ ಹಾಕಲಾಗಿತ್ತು. ಭಾರತದಲ್ಲಿ ಭಯೋತ್ಪಾದಕ ದಾಳಿಯನ್ನ ರೂಪಿಸ್ತಾ ಇದ್ದ ಮಾಹಿತಿ ಇದೆ. ಶಾಹೀನ್ ನಿರಂತರವಾಗಿ ವಿಚಾರಣೆಯನ್ನ ನಡೆಸ್ತಾ ಇರುವ ಖಾಕಿ. ಈ ಶಾಹೀನ್ ಇದರಲ್ಲಿ ಪ್ರಮುಖ ಪಾತ್ರ ವಹಿಸಿರೋದು. ಶಾಹೀನನ್ನ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸಿದ್ದಾರೆ ಪೊಲೀಸರು. ವಿಚಾರಣೆಯ ಸಂದರ್ಭದಲ್ಲಿ ಸಾಕಷ್ಟು ಮಾಹಿತಿಗಳು ಹೊರಗೆ ಬರ್ತಾ ಇದೆ. ಈಕೆ ಮಹಿಳಾ ಉಗ್ರ ಸಂಘಟನೆಯ ಅಧ್ಯಕ್ಷೆ ಅಂತೆ, ಪ್ರಮುಖ ಪಾತ್ರ ಅಂತೆ, ಕ್ಯಾಪ್ಟನ್ ಅಂತೆ, ಕಮಾಂಡರ್ ಅಂತೆ. ಈಕೆ ಭಾರತದಲ್ಲಿ ಮಹಿಳಾ ಉಗ್ರ ಸಂಘಟನೆಯನ್ನ ಬಲಪಡಿಸ್ಬೇಕು, ಗಟ್ಟಿಗೊಳಿಸ್ಬೇಕು ಅಂತ ಪ್ಲಾನ್ ಹಾಕೊಂಡಿದ್ಲಂತೆ. ಅದೇ ಕಾರಣಕ್ಕಾಗಿ ಈತ ವ್ಯವಸ್ಥಿತವಾಗಿ ಪ್ಲಾನ್ ಮಾಡ್ಕೊಳ್ತಾ ಇದ್ಲು. ಈಕೆಯದ್ದೇ ಒಂದು ಗುಂಪು ಇತ್ತು, ಎಲ್ಲರ ಜೊತೆಗೂ ಕಾಂಟ್ಯಾಕ್ಟ್ನಲ್ಲಿದ್ಲು. ಉಗ್ರರ ಹೆಂಡತಿಯರು, ಉಗ್ರರ ಅಕ್ಕ ತಂಗಿದಿರೋ, ಬಡ ಕುಟುಂಬದ ಹೆಣ್ಣು ಮಕ್ಕಳು, ಇವ್ರುಗಳಿಗೆ ಬ್ರೈನ್ ವಾಶ್ ಮಾಡಿ ಸಂಘಟನೆ ಮಾಡುವಂಥ ಕೆಲಸವನ್ನ ಈಕೆ ಮಾಡ್ತಾ ಇದ್ಲು. ಈಕೆಯ ಉದ್ದೇಶ ಭಾರತದಲ್ಲಿ ಶಾಂತಿ ಕದಡುವಂಥ ಕೆಲಸ ಆಗಬೇಕು, ಬ್ಲಾಸ್ಟ್ ಮಾಡಬೇಕು, ಸಾವು ನೋವು ಸಂಭವಿಸಬೇಕು ಅನ್ನೋದು ಈಕೆಯ ಉದ್ದೇಶ ಆಗಿತ್ತು. ಸೊ ಈಕೆಯನ್ನ ವಶಕ್ಕೆ ಪಡೆದುಕೊಂಡ ನಂತರ ಕೆಲವೊಂದಷ್ಟು ಮಾಹಿತಿಗಳು ಸಿಗ್ತಾ ಇದೆ ಇಲಾಖೆಗೆ. ಇದೀಗ ಶಾಹೀನನ್ನ ನಿರಂತರ ವಿಚಾರಣೆಗೆ ಒಳಪಡಿಸಲಾಗಿದೆ. ಈ ಕಾರು ಬ್ಲಾಸ್ಟ್ನಲ್ಲಿ ಸಾವನ್ನಪ್ಪಿದ್ನಲ್ಲ ಉಮರ್, ಆತನಿಗೂ ಮತ್ತು ಈಕೆಗೂ ಶಾಹೀನಾಗೂ ಒಂದು ಉತ್ತಮ ಸಂಬಂಧ ಇತ್ತಂತೆ. ದೆಹಲಿ ಸ್ಫೋಟದ ಕೇಸ್ನಲ್ಲಿ ಪ್ರಮುಖ ಬೆಳವಣಿಗೆ ಆಗ್ತಾ ಇದೆ. ಡಾಕ್ಟರ್ ಮುಜಾಮಿಲ್ನ ಮತ್ತಷ್ಟು ಕರಾಳತೆ ಬಯಲಿಗೆ ಬರ್ತಾ ಇದೆ. ಜನವರಿಯಿಂದ ಕೆಂಪುಕೋಟೆ ಬಳಿ ಈತ ಸುತ್ತಾಡ್ಕೊಂಡಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಹಲವು ಬಾರಿ ಕಾರ್ನಲ್ಲೇ ಕೆಂಪುಕೋಟೆ ಬಳಿ ಸುತ್ತಾಡಿದ್ದ ಮುಜಾಮಿಲ್ ಮೊಬೈಲ್ ಡೇಟಾ ಕಲೆ ಹಾಕಿರೋದು ಪೊಲೀಸರು. ಈತನ ಮೊಬೈಲ್ ಡೇಟಾ ಕಲೆ ಹಾಕ್ತಾ ಇದ್ದ ಹಾಗೇನೆ ಈತ ಎಲ್ಲೆಲ್ಲಿ ಓಡಾಡಿದ್ದಾನೆ, ಯಾರ್ಯಾರ ಸಂಪರ್ಕದಲ್ಲಿದ್ದಾನೆ, ಎಷ್ಟೊತ್ತು ಮಾತಾಡಿದ್ದಾನೆ, ಫಾರಿನ್ ಕಾಲ್ಸ್ಗಳು ಯಾವ್ದಾದ್ರು ಬಂದಿತ್ತಾ, ಅಟೆಂಡ್ ಮಾಡಿದ್ದ, ಏನು ಎತ್ತ ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಆಗ ಗೊತ್ತಾದಂಥ ಮಾಹಿತಿ, ಈ ಡಾಕ್ಟರ್ ಮುಜಾಮಿಲ್ ಅಂತ ಏನಿದಾನೋ ಶಂಕಿತ, ಈತ ಅನೇಕ ಬಾರಿ ಕೆಂಪುಕೋಟೆ ಸುತ್ತಮುತ್ತಾನೆ ಓಡಾಡಿದ್ದಾನೆ ಹಲವು ತಿಂಗಳಿಂದ. ಜನವರಿಯಿಂದಲೂ ಕೂಡ ಇವರ ಟೀಮ್ ಆಕ್ಟಿವ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಒಂದು ವರ್ಷಗಳಿಂದಲೂ ಕೂಡ ಇವ್ರುಗಳು ಪ್ಲಾನ್ ಮೇಲೆ ಪ್ಲಾನು, ಪ್ಲಾನ್ ಮೇಲೆ ಪ್ಲಾನು ಮಾಡ್ಕೊಳ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಡಾಕ್ಟರ್ ಮುಜಾಮಿಲ್ನ ಮತ್ತಷ್ಟು ಕರಾಳತೆ ಇದೀಗ ಬಯಲಾಗಿರೋದು ಆತನ ಮೊಬೈಲ್ ಡೇಟಾ ಸಂಗ್ರಹಿಸ್ತಾ ಇದ್ದ ಹಾಗೇನೆ. ಜನವರಿಯಿಂದ ಕೆಂಪುಕೋಟೆ ಬಳಿ ಸುತ್ತಾಡಿದ್ದಾನೆ, 2 ವರ್ಷದಿಂದ ಅವರು ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಹಲವು ಬಾರಿ ಕಾರ್ನಲ್ಲೇ ಕೆಂಪುಕೋಟೆ ಬಳಿ ಬಂದು ಹೋಗಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಕೆಂಪುಕೋಟೆಯನ್ನು ಟಾರ್ಗೆಟ್ ಮಾಡ್ಕೊಂಡಿದ್ರು ಅಥವಾ ಇನ್ನೆಲ್ಲೋ ಹೋಗೋದಕ್ಕೆ ಇಲ್ಲಿ ಬರ್ತಿದ್ರು ಅಥವಾ ಇಲ್ಲಿ ಏನಾದರೂ ಮೀಟಿಂಗ್ ಸ್ಪಾಟ್ ಆಗಿತ್ತೋ, ಏನು ಎತ್ತ ಎಲ್ಲವೂ ಕೂಡ ಗೊತ್ತಾಗಬೇಕಾಗತ್ತೆ. ಈಗ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ಸ್ಫೋಟಕ ಅಂಶಗಳು ಬಯಲಿಗೆ ಬರ್ತಾ ಇರೋದು. ಹಲವು ಬಾರಿ ಕಾರ್ನಲ್ಲೇ ಕೆಂಪುಕೋಟೆ ಬಳಿ ಈತ ಸುತ್ತಾಡಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಅಲ್ಲಿಗೆ ಅವರೆಲ್ಲರೂ ಕೂಡ ಏನೋ ಒಂದು ದೊಡ್ಡ ಮಟ್ಟಿನ ಸ್ಕೆಚ್ ಹಾಕಿದ್ರು ಅನ್ನೋದು ಮಾತ್ರ ಅರ್ಥ ಆಗ್ತಾ ಇದೆ. ಅವ್ರದ್ದೊಂದು ಗ್ಯಾಂಗ್ದು ಅದೇ ಕೆಲಸ, ಎಲ್ಲರೂ ಒಗ್ಗೂಡೋದು, ಪ್ಲಾನ್ ಮಾಡೋದು. ಆದ್ರೆ ಆ ದೊಡ್ಡ ಮಟ್ಟದ ಸ್ಕೆಚ್ ವಿಫಲ ಆಗೋದಕ್ಕೆ ಕಾರಣ ಗುಪ್ತಚರ ಇಲಾಖೆ ಮತ್ತು ಅಧಿಕಾರಿಗಳು. ಮಾಹಿತಿ ಗೊತ್ತಾಗ್ತಾ ಇದ್ದ ಹಾಗೇನೆ ಅಲರ್ಟ್ ಆಗ್ತಾರೆ. ಇವರಿದ್ದ ಸ್ಪಾಟಿಗೆ ಹೋಗಿ ಬಂಧಿಸ್ತಾರೆ. ಮಾಲ್ ಸಮೇತವಾಗಿ ಸಿಕ್ಕಿ ಬೀಳ್ತಾರೆ. 2900 ಕೆಜಿ ಸ್ಫೋಟಕ ವಸ್ತು ಸಮೇತ ಪ್ರೀ ಪ್ಲಾನ್ ಮಾಡಿಕೊಂಡು ಬಂದಿದ್ದ ಶಂಕಿತ ಉಮರ್. ಸ್ಫೋಟಕ್ಕೂ ಮುನ್ನ ಪೂರ್ವ ತಯಾರಿ ಮಾಡಿದ್ದ ಮಾಹಿತಿ. ಸ್ಫೋಟಕ್ಕೂ ಮುನ್ನ ಅನುಮಾನಾಸ್ಪದವಾಗಿ ಕಾರು ನಿಲುಗಡೆ. ಅರುಣಾ ಆಸಿಫ್ ಅಲಿ ರಸ್ತೆಯಲ್ಲಿ 40 ನಿಮಿಷ ಪಾರ್ಕಿಂಗು. i20 ಕಾರ್ನಲ್ಲಿ ಉಮರ್ ಒಬ್ಬನೇ ಇದ್ದ ಅನ್ನೋ ಮಾಹಿತಿ. ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಗೆ ಇಳಿದಿದ್ದಾರೆ ಪೊಲೀಸರು. ಇವರೇನೋ ಪ್ಲಾನ್ ಮಾಡ್ಕೊಂಡೆ ಬಂದಿದ್ರು ಅನ್ನೋದೊಂದು ಅನುಮಾನ ಬೇರೆ ಇದೆ. ಹಾಗಾಗಿ ಈ ಪ್ರೀ ಪ್ಲಾನ್ ಮಾಡಿಕೊಂಡು ಬಂದಿರಬಹುದಾ ಅನ್ನುವಂಥ ಅನುಮಾನದ ಹಿನ್ನೆಲೆಯಲ್ಲಿ ಸ್ಫೋಟಕ್ಕೂ ಮುನ್ನ ಇವ್ರು ಏನೇನು ಪೂರ್ವ ತಯಾರಿಯನ್ನ ಮಾಡ್ಕೊಂಡಿದ್ರು ಅಂತ ಈಗ ತನಿಖೆಯನ್ನ ಮಾಡಲಾಗ್ತಾ ಇದೆ. ಪ್ರೀ ಪ್ಲಾನ್ ಮಾಡಿಕೊಂಡೇ ಈ ಶಂಕಿತ ಉಮರ್ ಇಲ್ಲಿಗೆ ಹಾಜರಾಗಿದ್ನಾ, ಇಲ್ಲಿಗೆ ಬಂದಿದ್ನಾ ಅನ್ನೋ ಪ್ರಶ್ನೆ ಇರುವಂಥದ್ದು. ಸ್ಫೋಟಕ್ಕೂ ಮುನ್ನ ಏನೇನು ತಯಾರಿ ಮಾಡ್ಕೊಂಡಿದ್ರು ಅನ್ನೋದ್ರ ಬಗ್ಗೆ ತನಿಖೆಯಲ್ಲಿ ಇದೀಗ ಗೊತ್ತಾಗತ್ತೆ. ಕಾರ್ನಲ್ಲಿ ಯಾರು ಓಡಾಡಬೇಕು, ಯಾವ್ಯಾವ ನಗರಕ್ಕೆ ಹೋಗಬೇಕು, ಏನೇನು ಮಾಡಬೇಕು, ಇದೆಲ್ಲವೂ ಕೂಡ ಪ್ಲ್ಯಾಂಡ ಹಾಗಾದರೆ ಅನ್ನೋ ಅನುಮಾನ ಕೂಡ ಈಗ ಹುಟ್ಕೊಳ್ತಾ ಇದೆ. ಎಲ್ಲವನ್ನ ಕೂಡ ಇದೀಗ ತನಿಖೆ ಮಾಡ್ತಾ ಇದ್ದಾರೆ.
এই মুহূর্তে নজরদারি চালাচ্ছেন। প্রশিক্ষণপ্রাপ্ত কুকুর আনা হয়েছে, আমি ছবি দেখানোর চেষ্টা করবো। প্রশিক্ষণপ্রাপ্ত কুকুর আনা হয়েছে, অর্থাৎ যে।